Hi, hello, good morning, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಲ್ವಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾನೆ ಈ ಒಂದು ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಇಂಡಿಪೆಂಡೆನ್ಸ್ ಡೇ ಮತ್ತು ಅದರ ನೆಕ್ಸ್ಟ್ ಡೇ ವ್ಲಾಗ್, ಅಂದರೆ ಶುಕ್ರವಾರ ಮತ್ತು ಶನಿವಾರದ ವ್ಲಾಗು. ಸೊ ಎರಡು ವ್ಲಾಗ್ನ ಯಾಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ ಅಂತಂದರೆ, ನಮ್ಮ ಏರಿಯಾದಲ್ಲಿ ಸತತವಾಗಿ ಇವಾಗ 3 ದಿನದಿಂದ ಕರೆಂಟ್ ಅಷ್ಟೊಂದಾಗಿ ಕೊಡ್ತಾ ಇಲ್ಲ. ಸೊ ಸ್ವಲ್ಪ ಹೊತ್ತು ಕೊಡ್ತಾರೆ, ತೆಗೆದು ಬಿಡ್ತಾರೆ, ಆಮೇಲೆ ಇಡೀ ದಿನ ಕರೆಂಟೇ ಇರಲ್ಲ. ಇದೊಂದು ನಮಗೆ ತುಂಬ ಅಂದರೆ ತುಂಬಾ ಸಮಸ್ಯೆ ಆಗಿತ್ತು. ಸೊ ಹಾಗಾಗಿ ಯಾವುದೇ ವಿಡಿಯೋ ಮಾಡೋದಕ್ಕೂ ಕೂಡ ಆಗಲಿಲ್ಲ, ಇರೋ ವಿಡಿಯೋಕ್ಕೆ ವಾಯ್ಸ್ ಕೊಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೂ ಕೂಡ ಆಗಿರಲಿಲ್ಲ. ಇನ್ನು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಹಾಗೆ ಇಂಡಿಪೆಂಡೆನ್ಸ್ ಡೇ ಇರೋದ್ರಿಂದ ನನ್ನ ಮಗಳದ್ದು ಇವತ್ತು ಸ್ಕೂಲ್ ರಜೆ, ಚಿಕ್ಕ ಮಕ್ಕಳಿಗೆ ಬೇಡ ಅಂತ ಹೇಳಿದ್ದಾರೆ. ಯಾಕೆಂದರೆ ನಮ್ಮ davangere ಯಲ್ಲಿ ಸತತ 4 ದಿನದಿಂದ ಮಳೆನೂ ಕೂಡ ಹಾಗೆ ಬರ್ತಾ ಇದೆ. ಇವಾಗ ನೋಡ್ತಿರ್ಬೋದು, ನಾವು ಮನೆಯಿಂದ ಹೊರಟ್ವಿ, ಮಳೆ ತುಂಬ ಬರ್ತಿತ್ತು ಅಂತ ಹೇಳ್ಬಿಟ್ಟು ಇಲ್ಲೇ ಒಂದು ಅಂಗಡಿ ಎದುರುಗಡೆ ಕುತ್ಕೊಂಡ್ವಿ. ಆ ಅಂಗಡಿ ಎದುರುಗಡೆ ಕುತ್ಕೊಂಡ ತಕ್ಷಣ ನನ್ನ ಮಗಳ ಕಣ್ಣೆಲ್ಲಿ ಹೋಯ್ತು, ನೀವು ನೋಡಿದ್ರಲ್ವ ಅವಳೇನು ತೋರಿಸಿದ್ಲು ಅಂತ. ಹಿಂದ್ಗಡೆ ಐಸ್ ಕ್ರೀಮ್ಸ್ ಇಟ್ಟಿದ್ರು, ಐಸ್ ಕ್ರೀಮ್ಸ್ನ ತೋರಿಸ್ತಾ ಇದ್ಲು. ಸೊ ಮಳೆಗಾಲ ಅಂತ ಹೇಳ್ಬಿಟ್ಟು ನಾವು ಐಸ್ ಕ್ರೀಮ್ಸ್ನ ಕೊಡಿಸ್ಲಿಲ್ಲ. ಸೊ ಮಳೆ ಬರ್ತಿತ್ತಲ್ವ, ವೆಯ್ಟ್ ಮಾಡಿಕೊಂಡು ಮಳೆ ನಿಂತ ಮೇಲೆ ದೇವಸ್ಥಾನಕ್ಕೆ ಬಂದ್ವಿ. ಸೊ ನಾನು ಹಿಂದೆ ಒಂದು ವಿಡಿಯೋದಲ್ಲೇ ಹೇಳಿದೆ, ಇನ್ನು ನಾನು ಪ್ರತಿ ಶುಕ್ರವಾರ ಯಲ್ಲಮ್ಮ ದೇವಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಹರಿಸ್ಕೊಂಡಿದ್ದೀನಿ ಅಂತ ಹೇಳಿ. ಅದೇ ರೀತಿ ಇದು ಫಸ್ಟು ಶುಕ್ರವಾರ ನಾನು ಯಲ್ಲಮ್ಮ ದೇವಿ ದೇವಸ್ಥಾನಕ್ಕೆ ಬಂದೆ. ಇಲ್ಲಿ ತುಂಬ ವಿಶೇಷ ಅಂತಂದರೆ ನಿಂಬೆಹಣ್ಣಿನ ದೀಪ. ನಾವು ಒಬ್ಬರೇ ಅಲ್ಲ, ಅಲ್ಲಿ ನೀವು ನೋಡ್ತಿದ್ರಲ್ವ. ಸೊ ಅವ್ರು ಎಷ್ಟು ನಿಂಬೆಹಣ್ಣಿನ ದೀಪ ಬೇಕಿದ್ರೂ ಹಚ್ಬೋದು, ಅದ್ರ ಒಂಟಿ ಹಚ್ಚೋ ಹಾಗಿಲ್ಲ. ಜೋಡಿ 5, 9 ಈ ಥರ ಎಷ್ಟಾದರೂ ನಿಂಬೆಹಣ್ಣಿನ ದೀಪ ಹಚ್ಬೋದು. ಮೋಸ್ಟ್ಲಿ ಅವರು 21 ಹೇಳ್ಕೊಂಡಿದ್ರು ಅಂತ ಅಂದ್ಕೊಳ್ತೀನಿ. ಅದಕ್ಕೆ ಅವ್ರು ತಟ್ಟಿ ತುಂಬ ನಿಂಬೆಹಣ್ಣಿನ ದೀಪನ ಹಚ್ತಾಯಿದ್ರು. ನಾವು 2 ನಿಂಬೆಹಣ್ಣನ್ನು ತಂದಿದ್ವಿ. ನಿಂಬೆಹಣ್ಣಿನ ರಸನೆಲ್ಲ ತೆಗೆದ್ಬಿಟ್ಟು ಅದನ್ನು ಉಲ್ಟಾ ಮಾಡಿಬಿಟ್ಟು ಅದರಲ್ಲಿ ಕಡಲೆ ಬತ್ತಿ ಇಟ್ಬಿಟ್ಟು ಹಚ್ಚಿದ್ರೆ ನಿಂಬೆಹಣ್ಣಿನ ದೀಪ. ಇದನ್ನು ಹಚ್ಚಿಬಿಟ್ಟು ನಾವು ಸ್ವಾಮಿಯರ ಹತ್ರ ಕೊಡ್ತೀವಿ. ಅಲ್ಲಿ ಪೂಜಾರಿ ಏನಿರ್ತಾರೆ ಅವ್ರ ಹತ್ರ ಕೊಡ್ತೀವಿ. ಅವರು ಯಲ್ಲಮ್ಮ ದೇವಿಗೆ ಮಂತ್ರಗಳನ್ನ ಹೇಳ್ಕೊಳ್ತಾ ನಮ್ಮ ಇಷ್ಟಾರ್ಥಗಳೇನಿದೆ, ನಮ್ಮದು ಆ ದೇವ್ರ ಮುಂದೆ ಕೋರಿಕೆ ಏನಿದೆ ಅದು ಫಲಿಸ್ಲಿ ಅವ್ರಿಗೆ ಅಂತ ಹೇಳಿ ಅವರು ಮಂತ್ರಗಳನ್ನ ಹೇಳ್ಕೊಂಡು ನಮಗೆ ಆ ನಿಂಬೆಹಣ್ಣಿನ ದೀಪನ ದೇವ್ರ ಮುಂದೆ ಬೆಳಗ್ಗೆ ಕೊಡುತ್ತಾರೆ. ಸೊ ನಾವಿಲ್ಲಿ ಹಚ್ಚಿ ಕೊಡಬೇಕಷ್ಟೆ. ಅದಾದಮೇಲೆ ನೋಡಿ, ಅವರ ಇಷ್ಟಾರ್ಥಗಳೆಲ್ಲ ನೆರವೇರಲಿ, ಅವ್ರು ಏನು ಕೋರಿಕೆನ ಮಾಡಿಕೊಂಡು ಈ ನಿನಗೆ ನಿಂಬೆಹಣ್ಣಿನ ದೀಪನ ಅರ್ಪಿಸ್ತಿದ್ದಾರೋ ತಾಯಿ, ಅವರ ಆಸೆಗಳೆಲ್ಲ ನೆರವೇರಲಿ ಅಂತ ಆ ಸ್ವಾಮಿಯರು ಒಂದು ದೀಪನ ಬೆಳಗ್ಬಿಟ್ಟು ಕೊಡ್ತಾರೆ. ಆ ದೀಪನ ಅವರು ದೇವ್ರ ಮುಂದೆ ಬೆಳಗ್ಗೆ ಕೊಟ್ಟ ನಂತರ ಅದನ್ನು ನಾವು 5 ಸುತ್ತು ಹಿಡ್ಕೊಂಡು ದೇವಸ್ಥಾನದ ಗರ್ಭಗುಡಿನೆಲ್ಲ ಸುತ್ತಾಕೊಂಡು ಆಮೇಲೆ ಅದನ್ನ ನಿಂಬೆಹಣ್ಣನ್ನು ತೊಗೊಂಡೋಗ್ಬಿಟ್ಟು ಹೊರಗಡೆ ಇಟ್ಟು ನಮಸ್ಕಾರ ಮಾಡಿಕೊಂಡು ಬರ್ತೀವಿ. ನಿಂಬೆಹಣ್ಣಿನ ದೀಪ ಹಚ್ಚೋದ್ರಿಂದ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಬಲಿಪ್ರದಾಯಕ ದೇವ್ರುಗಳೇನಿರುತ್ತೆ ಅಂಥ ದೇವರುಗಳಿಗೆ ನಿಂಬೆಹಣ್ಣಿನ ದೀಪವನ್ನು ಹಚ್ತಾರೆ. ಇನ್ನು ಬಲಿಪ್ರದಾಯಕ ಅಲ್ಲದೆ ಇರೋ ದೇವರುಗಳಿರ್ತವೆ ನೋಡಿ, ಅಂತಹ ದೇವರುಗಳಿಗೆ ಬೆಲ್ಲದ ದೀಪವನ್ನು ಹಚ್ತಾರೆ. ಸೊ ಅದು ಕೂಡ ತುಂಬಾ ಶ್ರೇಷ್ಠವಾಗಿರೋ ಅಂಥ ಒಂದು ದೀಪಗಳ ಒಂದು ಕೋರಿಕೆ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಒಂದು ಆಸೆ ಕೋರಿಕೆನ ನಾವು ದೇವ್ರ ಮುಂದೆ ಆ ರೀತಿಯಾಗಿ ವ್ಯಕ್ತಪಡಿಸ್ಕೊಳ್ಬೋದು. ಇದರಿಂದ ಖಂಡಿತ ಒಳ್ಳೆಯದಾಗತ್ತೆ. ಎಕ್ಸಾಂಪಲ್, ನಾನು ದೇವ್ರ ಮುಂದೆ ಏನು ಬಯಸ್ಕೊಂಡಿದ್ನೋ ಅದು ನನಗೆ ನೆರವೇರಿದೆ. ಸೊ ಹಾಗಾಗಿ ನಾನು ಪ್ರತಿ ಶುಕ್ರವಾರ ನನ್ನ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ನಾನು ದೀಪಾರಾಧನೆನ ಮಾಡ್ಕೊಳ್ಳೋಣ ಅಂದರೆ ನಿಂಬೆಹಣ್ಣಿನ ದೀಪಾರಾಧನೆನ ಮಾಡ್ಕೊಳ್ಳೋಣ ಅಂಥೇಳಿ ದೇವಿ ಎಲ್ಲಮ್ಮ ದೇವಿ ಹತ್ರ ಹರಿಸ್ಕೊಂಡಿದ್ದೀನಿ. ಅದೇ ರೀತಿ ಇವತ್ತು ಕೂಡ ನಾನು ಎಲ್ಲಮ್ಮ ದೇವಿ ದೇವಸ್ಥಾನಕ್ಕೆ ಬಂದು ದೀಪಾರಾಧನೆನ ಮಾಡಿಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಇವಾಗ ಪಲ್ಲವಿಗೆ ಒಂದು 3-4 ದಿನದಿಂದ ಕೆಲಸ ಇಲ್ಲ. ಯಾಕೆ ಅಂತಂದರೆ ಅವ್ರದ್ದೇನೋ ಅಂದರೆ ಒಂದು ಪ್ರಾಡಕ್ಟನ್ನು ಅವ್ರು ಸೇಲ್ ಮಾಡಬೇಕಾಗಿರುತ್ತೆ, ಯಾವುದೇ ಒಂದು ಸೂಪರ್ ಮಾರ್ಕೆಟಲ್ಲಾದರೂ ಕೂಡ ಅಷ್ಟೇ. ಸೊ ಇವ್ಳು ಸೇಲ್ ಮಾಡ್ತಿರೋ ಅಂಥ ಒಂದು ಕೋಲ್ಗೇಟ್ ಏನಿದೆ, ಸೊ ಅದು ಸ್ಟಾಕ್ ಇಲ್ಲ ಅಂತ ಹೇಳ್ಬಿಟ್ಟು, ಸ್ಟಾಕ್ ಕಳಿಸ್ತಿಲ್ಲ ಅಂತ ಹೇಳ್ಬಿಟ್ಟು ಅವರೇ ಸರ್ರೇ ಬೇಡ ಇವಾಗ ಸದ್ಯ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಇವಾಗ ಒಂದು 4 ದಿನದಿಂದ ಮನೇಲೇ ಇದ್ದಾಳೆ. ಮನೇಲಿದ್ದು ಏನು ಮಾಡೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ, ಆಂಟಿ ರಾಖಿನಾದರೂ ಮಾಡ್ತೀನಿ ಅಂತ ಹೇಳಿದ್ಲು. ಇದೇನಪ್ಪ ರಕ್ಷಾಬಂಧನ್ ಮುಗಿದ್ಮೇಲೆ ರಾಖಿ ರೆಡಿ ಮಾಡ್ತಿದ್ವಿ ಅಂತ ನೋಡ್ತಿದ್ದೀರಾ? ಏನಿಲ್ಲ ಸ್ನೇಹಿತರೆ, ಸೊ ನಾವು ಯಾವಾಗಲೂ ತಮ್ಮಂದ್ರಿಗೆ ರಾಖಿ ಕೊಟ್ಟೋದು ಗಣೇಶನ ಹಬ್ಬದಲ್ಲೇ. ಸೊ ಅದು ಸುಮಾರು ವಿಡಿಯೋಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಾವು ರಕ್ಷಾಬಂಧನ ದಿನ ಕಟ್ಟೋದಿನ, ಸೊ ಅದು ಗಣೇಶನ ಹಬ್ಬಕ್ಕೆ ನಾವೆಲ್ಲರೂ ಅಕ್ಕ ತಂಗಿಯರು ಊರಿಗೆ ಹೋಗಿರ್ತೀವಲ್ವ, ಸೊ ಆ ವೇಳೆಯಲ್ಲಿ ಗಣೇಶನ ಮುಂದೆ ಕೂರಿಸ್ಬಿಟ್ಟು ರಾಖಿಯನ್ನು ಕಟ್ಟಿ ಆರತಿ ಮಾಡ್ಕೊಂಡ್ಬಿಡ್ತೀವಿ. ಸೊ ರಾಖಿನ ತುಂಬ ಸಿಂಪಲ್ ಆಗಿನೇ ಮಾಡ್ತಿದ್ದಾಳೆ. ಸೊ ಇದೇ ರಾಖಿನೇ ನಾವು ಹೊರಗಡೆ ತೊಗೊಳ್ತೀವಿ ಅಂತಂದರೆ ಒಂದು ರಾಖಿಗೆ 10ರಿಂದ 15 ರೂಪಾಯಿ ಅಂತೂ ಇದ್ದೇ ಇರುತ್ತೆ. ಮನೇಲಿ ಬೀಡ್ಸ್ಗಳಿತ್ತು, ಮುಂಚೆ ಎಲ್ಲ ನಾನು ಸೀರೆ ಕುಚ್ಚಾಕ್ತಿದ್ನಲ್ವ, ಸೊ ಅದಕ್ಕೆ ಅಂತ ಹೇಳಿ ತೊಗೊಂಡು ಬಂದಿರುವಂಥ ತುಂಬ ಬೀಡ್ಸ್ಗಳಿತ್ತು. ಸೊ ಅದೇ ಬೀಡ್ಸ್ಗಳನ್ನ ಯೂಸ್ ಮಾಡಿ, ಹಾಗೆ ಉಲ್ಲನ್ ಕೂಡ ಇತ್ತು, ಉಲ್ಲನ್ನು ಮತ್ತು ಬೀಡ್ಸ್ನ ಯೂಸ್ ಮಾಡಿ ರಾಖಿನ ರೆಡಿ ಮಾಡ್ತಾ ಇದ್ದಾಳೆ. ತುಂಬಾ ಸಿಂಪಲ್ ಆಗಿದ್ರು ಕೂಡ ತುಂಬಾ ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವಾಗೆಲ್ಲ ಯಾರು ಸೀರೆ ಕುಚ್ಚು ಕಟ್ಟಿಸ್ತಾನೆ ಇಲ್ಲ, ಎಲ್ಲ ರೆಡಿಮೇಡ್ ಕುಚ್ಚುಗಳು ಬಂದಿದೆ, ಅದನ್ನೇ ತೊಗೊಂಬಂದ್ಬಿಟ್ಟು ಅಟ್ಯಾಚ್ ಮಾಡಿಸ್ಕೊಳ್ತಿದ್ದಾರೆ. ಸೊ ಹಂಗಾಗಿ ತುಂಬ ಬೀಡ್ಸ್ಗಳಿತ್ತು, ಅದರಲ್ಲೇ ನಾವು ಕೆಲವೊಂದಿಷ್ಟು ರಾಖಿನ ರೆಡಿ ಮಾಡ್ಕೊಂಡ್ವಿ. ಹಾಗೆ ಅಕ್ಕ ಮನೆಗೆ ಬಂದಿದೆ. ಅಕ್ಕ ಮನೆಗೆ ಬಂದಾಗ ಇಲ್ಲಿ ಎದುರುಗಡೆ ಒಂದು ಆಮಿನ ತೊಗೊಂಬಂದಿದ್ರು. ಸೊ ನೋಡೋದಿಕ್ಕಂತೂ ಎಷ್ಟು ದೊಡ್ಡದಾಗಿತ್ತು. ನಮ್ಮ ಅಕ್ಕ ಮನೆ ಎದುರುಗಡೆ ಮುಸ್ಲಿಮ್ಸ್ ಇದ್ದಾರೆ. ಸೊ ಅವರಿಗೆ ಗುರುವಾರದ ದಿನ ಈ ಆಮೆ ಸಿಕ್ಕಿದ್ದಂತೆ. ಸೊ ಹಂಗಾಗಿ ಅದನ್ನು ಅವರು ಸಾಕಬೇಕು ಅಂತ ಅಂದ್ಕೊಂಡು ನಿನ್ನೆ ಅದನ್ನು ಎತ್ಕೊಂಡು ಬಂದಿದ್ರು. ಸೊ ಅದನ್ನು ಹೊರಗಡೆ ಬುಟ್ಟಿಯಲ್ಲೆಲ್ಲ ಇಟ್ಬಿಟ್ಟು ನೀಟಾಗಿ ವಾಶ್ ಮಾಡಿ ಇಡ್ತಾ ಇದ್ರು. ಮನೆಯಲ್ಲಿ ಆಮೆ ಸಾಕೋದು ಕೂಡ ತುಂಬ ಒಳ್ಳೆಯದು, ಯಾಕೆಂದರೆ ಲಕ್ಷ್ಮೀ ಸ್ವರೂಪ ಆಮೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ಅವರು ಸಾಕ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಅಕ್ಕ ನೀವು ಸಾಕಿಲ್ಲ ಅಂತಂದರೆ ನನಗೆ ಕೊಡಿ ಅಂತ ಕೇಳ್ತಾ ಇದ್ಲು. ಇನ್ನು ನನ್ನ ಮಗಳು ಬಂದ್ಬಿಟ್ಟು ಸ್ಯಾಟರ್ಡೆ ಡ್ರೆಸ್ ಹಾಕೊಂಡು ರೆಡಿ ಆಗಿದ್ದಾಳೆ. ಯಾಕೆ ಅಂತಂದರೆ ಬೆಳಗ್ಗೆ ಅವ್ರ ಅಣ್ಣ ಸ್ಕೂಲ್ಗೆ ಹೋಗುವಾಗಲೇ ನಿಮಗೆ ಅವಳದ್ದು ಹಿಂದ್ ವಾಯ್ಸ್ ಕೇಳ್ತು, ಅವಳು ಅಳ್ತಾ ಇದ್ಲು. ಯಾಕೆ ಅಂತಂದರೆ ಅವನಿಗೆ ರೆಡಿ ಮಾಡಿಬಿಟ್ಟು ಫ್ಲಾಕ್ ಕೊಟ್ಟು ಎದುರುಗಡೆ ಏನು ಒಂದು ಗದಿಗೆಗಳಿದೆ, ಸೊ ಅಲ್ಲಿ ಪಾರ್ಕ್ ಥರ ಇತ್ತು. ಅಲ್ಲಿ ಕೆಲವೊಂದಿಷ್ಟು ಫೋಟೋಗಳು ಮತ್ತು ವೀಡಿಯೋನ ಮಾಡಿಕೊಂಡೆ, ಅದನ್ನು ಶಾರ್ಟ್ಸ್ ವೀಡಿಯೋದಲ್ಲೂ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಅವನಿಗೆ ಮಾತ್ರ ಮಾಡ್ತೀಯಾ, ನನಗಾದ್ರೂ ನೀನೇನು ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಹತ್ತು ಕರೆದು ಸಂಜೆನಾದರೂ ನೀನು ಮಾಡಲೇಬೇಕು, ಮಧ್ಯಾಹ್ನನೇ ಸ್ವಲ್ಪ ಮಳೆ ಎಲ್ಲ ಬರ್ತಾಯಿತ್ತು, ಸೊ ಹಂಗಾಗಿ ಬೇಡ ಅಂದ್ಕೊಂಡು ಸುಮ್ಮನಾಗಿದೆ. ಇಲ್ಲ ಸಂಜೆ ನೀನು ಮಾಡಲೇಬೇಕು ಅಂತ ಹೇಳಿ ಯೂನಿಫಾರ್ಮ್ ಹಾಕ್ಕೊಂಡು ರೆಡಿಯಾಗಿ ಸಂಜೆ ಅವಳದು ಕೂಡ ಒಂದು ಚಿಕ್ಕ ವಿಡಿಯೋನ ಮಾಡಿಕೊಂಡು ಅದನ್ನು ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೇನೆ. ನೆಕ್ಸ್ಟ್ ಡೇ ಸ್ಯಾಟರ್ಡೇ ಶೇರ್ ಮಾಡಿಕೊಂಡೆ. ಹಾಗೆ ಸ್ನೇಹಿತರೆ, ಇದು ಸ್ಯಾಟರ್ಡೇ ವ್ಲಾಗು. ಸೊ ಇವತ್ತು ಕೂಡ ಸೇಮ್ ಅದೇ ಥರನೇ ಆಯಿತು. ಬೆಳಗ್ಗೆಯಿಂದನೂ ಕೂಡ ಕರೆಂಟ್ ಇರಲಿಲ್ಲ, ಇವತ್ತು ಎದ್ದಾಗಿಂದ ಕರೆಂಟ್ ಇಲ್ಲ. ಸೊ ಅದರಲ್ಲೂ ಕೂಡ ಮಧ್ಯಾಹ್ನ ಸ್ವಲ್ಪ ಹೊತ್ತು ಬಂದಿತ್ತು ಅಂತ ಹೇಳ್ಬಿಟ್ಟು ದೇವ್ರ ದಯೆ ನನ್ನ ಮೇಲಿದೆ ಅಂದ್ಕೊಂಡು ಸ್ವಲ್ಪ ಹೊತ್ತು ಚಾರ್ಜ್ ಹಾಕ್ಕೊಂಡೆ. ಮಿನಿಮಮ್ ಅಂತಂದರೆ ಒಂದು ಹಾಫ್ ಆನ್ ಅವರು ಕೂಡ ನಾನು ಚಾರ್ಜ್ ಹಾಕಲಿಲ್ಲ. ಅಷ್ಟರಲ್ಲೇ ಮತ್ತೆ ಕರೆಂಟ್ ಹೋಯಿತು. ಹಾಗೆ ಇವತ್ತು ನಮ್ಮ ಏರಿಯಾದ ಸುಬ್ರಹ್ಮಣ್ಯ ಸ್ವಾಮಿ ದೇವರ ಜಾತ್ರೆ ಇತ್ತು. ಸೊ ಆ ಜಾತ್ರೆಗೆ ಅಂಥೇಳಿ ರೆಡಿಯಾಗಿಬಿಟ್ಟು ಬಂದೆ. ಸೊ ಎಷ್ಟು ಪರ್ಸೆಂಟ್ ಇತ್ತು ಅಂತಂದರೆ ನನ್ನ ಮೊಬೈಲಲ್ಲಿ ಚಾರ್ಜು 25% ಇತ್ತು. ಸೊ ಇಷ್ಟೇ ಇದ್ದಿದ್ದು. ಇಷ್ಟರಲ್ಲೇ ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವೀಡಿಯೋಗಳನ್ನ ಕವರ್ ಮಾಡ್ಕೊಳ್ಳೋಣ ಅಂತೇಳಿ ಅದೇ ಮೊಬೈಲ್ನ ಎತ್ಕೊಂಡು ಬಂದಿದ್ದೀನಿ. ಎಲ್ಲೇ ಜಾತ್ರೆಗಳಿದೆ ಅಂತಂದರೆ ಲೈನ್ ಹಚ್ಚೋದಂತೂ ತಪ್ಪೋದೇ ಇಲ್ಲ. ಸೊ ನೋಡ್ತಿರ್ಬೋದು ಲೈನ್ ಎಷ್ಟು ದೊಡ್ಡದಾಗಿದೆ ಅಂತೇಳಿ. ಇನ್ನು ಸಪ್ರೇಟ್ ಅವ್ರಿಗೊಂದು ಲೈನು, ಅದು ಹೊತ್ಕೊಂಡಿರೋದು ಕಾವಡಿ ಅಂತ ಹೇಳಿ ಕರೀತಾರೆ. ಸೊ ಕಾವಡಿ ಹೊತ್ತವ್ರಿಗೆ ವಿಶೇಷವಾಗಿ ಒಳಗಡೆ ಹೋಗೋದಕ್ಕೆ ಇರುತ್ತೆ. ಯಾಕೆ ಅಂತಂದರೆ ಅವರು ದೇವರಿಗೆ ಹರಕೆ ಹೊತ್ತು ಅದನ್ನು ಹೊತ್ಕೊಂಡು ಬಂದಿರ್ತಾರಂತೆ. ಸೊ ಹಾಗಾಗಿ ಅವರಿಗೆ ಡೈರೆಕ್ಟಾಗಿ ದೇವರಿಗೆ ದರ್ಶನ ಮಾಡೋದಕ್ಕೆ ಬಿಡುತ್ತಾರೆ. ಇನ್ನು ನಾವೆಲ್ಲ ಲೈನ್ ಹಚ್ಕೊಂಡು ನಿಂತ್ಕೊಂಡು ಬಂದ್ವಿ. ಸೊ ನಾವು ಒಳ್ಳೆ ದೇವಸ್ಥಾನದ ಹತ್ರ ಬರ್ತಿದ್ದ ಹಾಗೇನೆ ಕಾವಡಿ ಹೊತ್ತೆಲ್ಲರೂ ಬಂದ್ಬಿಟ್ರು. ಸೊ ಹಂಗಾಗಿ ಅವ್ರನ್ನ ಕಳಿಸ್ಬಿಟ್ಟು ನಮ್ಮನ್ನು ಸ್ವಲ್ಪ ಹೊತ್ತು ನಿಲ್ಲಿಸಿದ್ರು. ಕೆಲವೊಂದಷ್ಟು ಜನ ಏ ದಿನ ಬರೋ ದೇವಸ್ಥಾನನೇ ಅಂತ ಹೇಳ್ಬಿಟ್ಟು ಲೈನ್ ನಿಲ್ಲಕ್ಕಾಗದೆ ವಾಪಸ್ ಹೊರಟೋದ್ರು. ಸೊ ಅದು ಸ್ವಲ್ಪ ಬೇಜಾರಾಯಿತು. ಬಂದಿದ್ದೀವಿ, ಲೈನ್ಗೆ ಹಚ್ಕೊಂಡು ಹತ್ರನೇ ಇದ್ವಿ. ಸೊ ಹಂಗಾಗಿ ವೇಟ್ ಮಾಡಿಕೊಂಡು ದೇವ್ರ ದರ್ಶನ ಮಾಡ್ಕೊಂಡ್ವಿ. ಹಬ್ಬ ಜಾತ್ರೆ ಈ ಥರ ಇತ್ತು ಅಂತಂದರೆ ದೇವ್ರುಗಳನ್ನು ವಿಶೇಷವಾಗಿ ರೆಡಿ ಮಾಡಿರ್ತಾರಲ್ವ, ಸೊ ಅವಾಗಂತೂ ತುಂಬಾ ಸೊಗಸಾಗಿ ಕಾಣುತ್ತೆ. ಕಣ್ ತುಂಬ್ಕೊಳ್ಳೋಣ ಅವತ್ತೊಂದಿನ ಅಂತಂದರೆ ಏನು ನಿಲ್ಸ್ಕೊಡಲ್ಲ ಪೂಜಾರು, ಸುಮ್ಮನೆ ಮುಂದೆ ಹೋಗ್ತಾ ಇರಿ ಹೋಗ್ತಾ ಇರಿ ಹೋಗ್ತಾ ಇರಿ ಹೋಗ್ತಾ ಇರಿ ಅಂತ ಹೇಳ್ಬಿಟ್ಟು ತಳ್ತಿರ್ತಾರೆ. ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಮುಗಿಸ್ಕೊಂಡು ಪ್ರಸಾದ ಇತ್ತು. ಪ್ರಸಾದ ಮಾತ್ರ ತುಂಬ ಚೆನ್ನಾಗಿತ್ತು. ಅದರಲ್ಲೂ ನನಗೆ ದೇವಸ್ಥಾನದಲ್ಲೆಲ್ಲ ಊಟ ಕೊಡ್ತಾರೆ ಅಂದರೆ ತುಂಬ ಇಷ್ಟ ಆಗ್ಬಿಡುತ್ತೆ.
ಸ್ನೇಹಿತರೆ, ದೇವಸ್ಥಾನದಲ್ಲಿ ಊಟ ಮುಗಿಸ್ಕೊಂಬಂದು ನಿದ್ದೆ ಆಯಿತು. ಟೈಮ್ ಬಂದುಬಿಟ್ಟು 7 o'clock ಆಗಿದೆ. ಇವಾಗ ಸ್ವಲ್ಪ ಹೋಮ್ವರ್ಕ್ ಮಾಡ್ಸೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಮಕ್ಕ ತೊಳ್ಕೊಂಬಂದ್ಮೇಲೆ ನಮ್ಮ ಮನೆಯವರು ಮಂಡಕ್ಕಿ ತೊಗೊಂಬಂದಿದ್ದಾರೆ. ಎಂಥ ಮಂಡಕ್ಕಿ? ನರ್ಗಿಸ್ ಮಂಡಕ್ಕಿ, Davangere ಸ್ಪೆಷಲ್ ಏನ್ರಿ ನರ್ಗಿಸ್ ಮಂಡಕ್ಕೆಲ್ಲ?
ಅಲ್ಲ, ಚೌ ಚೌ ಬಾತ್ ಮಂಡಕ್ಕಿ.
ಹಾಂ, ಅಲ್ಲಂತೆ, ಚೌ ಚೌ ಭಾತ್ ಮಂಡಕ್ಕಿ, ನರ್ಗಿಸ್ ಮಂಡಕ್ಕಿ ತಗೊಂಬಂದಾರ. ಮಗ ತಗೊಂಬಂದೇನು?
ಮಕ ತಕೊಂಬೋಗಬೇ.
ಹೋಗಿ ಬೇಗ ಬೇಗ ಹೋಗಿ, ಕ್ವಿಕ್ ಆ್ಯಂಡ್ ಫಾಸ್ಟ್ ಹೋಗ್ರಿ ಬೇಗ.
ಏಯ್ ಬಿಡ ಹುಡುಗಿನ.
ಇನ್ನು ನಮ್ಮ ಪಲ್ಲವಿ ಡೀಪ್ ಸ್ಟಡಿ ನಡ್ಸ್ಯಾಳ.
ಮೊಬೈಲ್ ನೋಡ್ಕೊಳದ.
ಅವಳು ಹಾಕೊಂಡಿರೋ ಡ್ರೆಸ್ ಯಾವಾಗಿಂದು ಅಂದರೆ ನಾನು ಪ್ರೀತಮನ್ ಪ್ರೆಗ್ನೆಂಟ್ ಇದ್ದೆ ಅವಾಗಿನ ಡ್ರೆಸ್ ಅದು. ನಿಜ ಏನೇನು ಹೇಳ್ತೀನಿ ನಿಜ. ಅದು ನಾನು ನಮ್ಮ ಪಾಪನ್ನ ನಮ್ಮ ಪ್ರೀತನ್ ಪ್ರೆಗ್ನೆಂಟ್ ಇದ್ದಾಗಿನ ಡ್ರೆಸ್ ಅದು. ಅದು ನನಗೆ ಎತ್ತಿಟ್ಟಿದ್ದೆ, ಇವಾಗ ಅದು ಅವಳಿಗೆ ಯೂಸ್ ಆಗಿದೆ. ಅಂದ್ರೆ ನಾನು ಅಷ್ಟು ತಳ್ಳಗಿದ್ದೆ, ಇವಾಗ ಇಷ್ಟು ದಪ್ಪ ಆಗ್ಬಿಟ್ಟನಿ ಅಂತ ಅರ್ಥ.
ಸ್ನೇಹಿತರೆ, ಇವಾಗ ಮಂಡಕ್ಕಿ ಎಲ್ಲ ತಿನ್ಕೊಂಡ್ಬಿಡ್ತೀವಿ. ಹಾಗೆ ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಇದೇ ಫಸ್ಟ್ ಟೈಮ್ ನೀವೇನಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for watching. Love you all. Bye.